ಓದುವಂಥದ್ದು ಮೈಸೂರು ಸಿಟಿ, ಹೆಬ್ಬಾಳ್ 1ನೇ ಹಂತ, 7ನೇ ಮೇನ್, ಮನೆ ಸಂಖ್ಯೆ ಡ್ಯಾಶ್ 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 ವಾಸವಾಗಿರುವಂತಹ ಡ್ಯಾಶ್ ಡ್ಯಾಶ್ ಅವರ ಧರ್ಮಪತ್ನಿಯಾದ ಸುಮಾರು 31 ವರ್ಷ ವಯಸ್ಸುಳ್ಳ ನಾನು ದೇವರ ಹೆಸರಲ್ಲಿ ಈ ಮೂಲಕ ಪ್ರಮಾಣಿಸುತ್ತಿರುವುದೇನೆಂದರೆ, ನಾನು ಈ ಮೇಲ್ಕಂಡ ವಿಳಾಸದಲ್ಲಿ ವಾಸವಾಗಿದ್ದು ನಾನು ಈ ಕಮ್ಯುನಿಟಿಗೆ, ಅಂದ್ರೆ ಈ ಜಾತಿಗೆ ಸೇರಿರ್ತೀನಿ, ಅದು ಬೇಡ. 3B ನನಗೆ ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರ ಮಾಡಿಸಲು ಈ ಪ್ರಮಾಣ ಪತ್ರವನ್ನ ಪ್ರಮಾಣೀಕರಿಸುತ್ತೇನೆ. ನಾನು ವಿದ್ಯಾವಂತಳಾಗಿದ್ದು ನನ್ನ ಶಾಲಾ ದಾಖಲಾತಿಯ ಆಧಾರದ ಮೇಲೆ ನನಗೆ ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರ ಮಾಡಿಕೊಡಬೇಕು ಅಂತ ಕೇಳಿಕೊಳ್ಳುತ್ತಿದ್ದೇನೆ. ನಾನು ಇಂತಹ ಒಂದು ಪ್ರವರ್ಗಕ್ಕೆ ಅಥವಾ ಇಂತಹ ಒಂದು ಜನಾಂಗಕ್ಕೆ ಸೇರಿದವಳಂತ ಪ್ರಮಾಣಿಸುತ್ತೇನೆ ಅಂತ ಬರೆದಿದ್ದಾರೆ. ಜೊತೆಗೆ ನಾನು ಈ ಮೇಲ್ಕಂಡ ವಿಳಾಸದಲ್ಲಿ ವಾಸವಾಗಿದ್ದು ನನ್ನ ಪತಿ ಕೊರಿಯರ್ ಕೆಲಸವನ್ನ ಮಾಡಿಕೊಂಡು ಜೀವನವನ್ನ ನಿರ್ವಹಣೆ ಮಾಡ್ತಿದ್ದಾರೆ. ನನಗೆ ಯಾವುದೇ ರೀತಿಯ ಪೆನ್ಷನ್ ಅಥವಾ ಇತರೆ ಆದಾಯದ ಮೂಲಗಳಿರೋದಿಲ್ಲ. ಯಾವುದೇ ಸರ್ಕಾರಿ ಅಥವಾ ಅರೆ ಸರ್ಕಾರಿ ಅಥವಾ ಖಾಸಗಿ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸುತ್ತಿರುವುದಿಲ್ಲ. ನನ್ನ ವಾರ್ಷಿಕ ಆದಾಯ 50,000 ರೂಪಾಯಿ ಮೀರಿರುವುದಿಲ್ಲ ಅಂತ ನಾನಿಲ್ಲಿ ಪ್ರಮಾಣೀಕರಿಸುತ್ತೇನೆ. ನನಗೆ ಸರ್ಕಾರಿ ಸೌಲಭ್ಯಕ್ಕಾಗಿ ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರ ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾನು ಕೇಳಿಕೊಳ್ಳುತ್ತಿದ್ದೇನೆ ಅಂತ ಬರ್ದಿದ್ದಾರೆ. ಸದರಿ ಪ್ರಮಾಣ ಪತ್ರವನ್ನ ಸಂಬಂಧಪಟ್ಟ ಕಚೇರಿ ಇಲಾಖೆಗೆ ಸಲ್ಲಿಸಲು ಬೇಕಾಗಿರುವುದರಿಂದ ಈ ಪ್ರಮಾಣ ಪತ್ರವನ್ನ ನಾನು ಪ್ರಮಾಣಿಸುತ್ತಿದ್ದೇನೆ. ದೃಶ್ಯದಲ್ಲಿ ತೋರಿಸ್ತಾ ಇದ್ವಲ್ಲ, ಆ ದಂಪತಿಯ ಹೆಸರನ್ನ ಹೇಳುವಂತಹ ಸಮಯ ಈಗ. ಈಗಾಗ್ಲೇ ನೀವು ನೋಡ್ತಾ ಇದ್ದೀರಾ, ಆ ಕೊರಿಯರ್ ಬಾಯ್ ಮುಖ ಅವರೇ. ಆ ಕೊರಿಯರ್ ಬಾಯ್ ಯಾರು ಅಂತ ಹೇಳ್ದೆ, ದೃಶ್ಯದಲ್ಲಿ ತೋರಿಸ್ತಾ ಇರುವಂತಹ ವ್ಯಕ್ತಿ ಯಾರಿದ್ದಾರೆ ಅವರೇ ಕೊರಿಯರ್ ಬಾಯ್. ಒಂದು ಸಾಮಾನ್ಯವಾಗಿ ಆ ಮುಖವನ್ನ ನೋಡಿದ್ರೆ ಅಥವಾ ಅವರನ್ನ ನೋಡಿದ್ರೆ ಕೊರಿಯರ್ ಬಾಯ್ ಅಂತ ಅನ್ಸುತ್ತಾ? ಅದ್ ಒಂದ್ ಕಡೆ ಪಕ್ಕಕ್ಕಿಡೋಣ. ಈಗ ನನ್ನ ಕೈಯಲ್ಲೊಂದು ಡಾಕ್ಯುಮೆಂಟ್ ಇದೆ, ನಿಮಗೂ ದೃಶ್ಯದಲ್ಲಿ ಕಾಣಿಸ್ತಾ ಇದೆ ಈಗ ಆಲ್ರೆಡಿ ವಿಜುವಲ್ಸ್ ಅಲ್ಲಿ. ಒಂದು ಕಡೆ ದಂಪತಿ ಫೋಟೋ, ಮತ್ತೊಂದು ಕಡೆ ಆದಾಯ ಪ್ರಮಾಣ ಪತ್ರ, ಜೊತೆಗೆ ಅವರ ವಿವರಗಳನ್ನ ನಾವು ನಿಮ್ಮ ದೃಶ್ಯದಲ್ಲಿ ತೋರಿಸ್ತಾ ಇದೀವಿ.